Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Day eight weight loss challenge ವ್ಲಾಗನ್ನು start ಮಾಡ್ತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ Please like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರೆಲ್ಲ ನೋಡ್ತಾ ಇದ್ದೀರಾ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿಕೊಂಡು subscribe ಮಾಡ್ಕೊಳ್ಳಿಯಪ್ಪ. ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನ ಬೆಳಗ್ಗೆ ಆ್ಯಸ್ ಯೂಶುವಲ್ ಯೋಗ ಮಾಡಿದೆ ಇವತ್ತು, ಎಕ್ಸಸೈಸ್ ಮಾಡಲಿಲ್ಲ, ಯೋಗ ಮಾಡಿದೆ. ಯೋಗ ಮಾಡಿ ಸೊ ಆಚೆಕಡೆ ಎಲ್ಲ ಕೆಲಸ ಮುಗಿಸಿ ಇವಾಗ ನನ್ನ ರೊಟೀನ್ ಏನಿದೆ, ಮಕ್ಕಳು ಸ್ಕೂ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಟಿಫನ್ ಮಾಡೋ ಅಂಥದ್ದು. ಬೆಳಗ್ಗೆ ಬಂದು ಒಂದು ಆರು ಗಂಟೆಯಿಂದ ಹಿಡಿದು ಒಂದು ಒಂಬತ್ತು ಗಂಟೆವರೆಗೂ ಒಂದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಅಷ್ಟು ಕೆಲಸ ಇರುತ್ತೆ, ಅಷ್ಟು ಬ್ಯುಸಿ ಇರುತ್ತೆ, ಟೆನ್ಷನ್ ಒಂದು ಕಡೆ. ಮಕ್ಕಳನ್ನ ಬೇಗ ಸ್ಕೂಲ್ಗೆ ರೆಡಿ ಮಾಡಬೇಕು, ಅವ್ರಿಗೆ ಊಟ ಮಾಡಿಸ್ಬೇಕು, ಬಾಕ್ಸ್ಗೆ ಹಾಕಬೇಕು, ಸ್ಕೂ ವ್ಯಾನ್ ಬರೋ ಟೈಮ್ ಕರೆಕ್ಟಾಗಿ ರೆಡಿಯಾಗಿ ನಿಂತಿರಬೇಕು. ಒಂದೊಂದು ಸತಿ ಊಟ ಮಾಡೋದಿಲ್ಲ, ಅಯ್ಯೋ ಎಷ್ಟಿರುತ್ತೆ ಗೊತ್ತಾ. ಆ ಕಡೆ ಮನೇಲಿ ಕೆಲಸ ಮಾಡಿಕೊಂಡು ಈ ಕಡೆ ಮಕ್ಕಳನ್ನೂ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸ್ಬೇಕು. ಇನ್ನು ಬೆಳಗ್ಗೆ ಅವ್ರಿಗೆ ಟಿಫನ್ಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ನನ್ನ ಮಗಳಿಗೆ ತುಂಬ ಇಷ್ಟ. ಅವಳು ಹೇಳೋದೊಂದೇ, ಮಮ್ಮಿ ನೀನು ಪುಳಿಯೋಗರೆ ಮಾಡ್ತೀಯಲ್ಲ, ದೇವಸ್ಥಾನದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡು ಅಂತ ಹೇಳಿ. ಪುಳಿಯೋಗರೆ ಏನಂದರೆ ಸ್ವಲ್ಪ ಉಪ್ಪು, ಹುಳಿ, ಖಾರ ಮತ್ತು ಸಿಹಿ ಇಷ್ಟಿದ್ದರೆ ಪುಳಿಯೋಗರೆ ಪರ್ಫೆಕ್ಟಾಗಿ ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ. ಅಂದರೆ ದೇವಸ್ಥಾನದಲ್ಲಿ ಮಾಡೋ ಥರ ಮಾಡಿದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ತಿನ್ನೋದಕ್ಕಾಗೋದಿಲ್ಲಪ್ಪ. ಸೊ ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟಾಗೇ ಮಾಡ್ತೀನಿ. ಅವಳು ಯಾವಾಗಲೂ ಹಾಗೆ ಅನ್ನೋದು, ಮಮ್ಮಿ ನೀನು ಮೆತ್ತ ಮೆತ್ತಗೆ ಮಾಡ್ತೀಯ, ನೀನು ದೇವಸ್ಥಾನದಲ್ಲಿ ಮಾಡೋ ಥರ ಮಾಡು ಅಂತ ಹೇಳಿ. ಸ ಮಧ್ಯಾಹ್ನ ಅಷ್ಟೊತ್ತಿಗೆ ಅದು ಹಾರೋಗ್ಬಿಡುತ್ತಲ್ವ, ಎಲ್ಲ ತಣ್ಣಗಾಗೋಗ್ಬಿಡುತ್ತೆ, ಅದು ಏನು ತಿನ್ನೋದಕ್ಕಾಗೋದಿಲ್ಲ, ಗಂಟ್ಲಲ್ಲಿ ಸಿಕ್ಕಾಕ್ಕೊಳೋ ಥರ ಆಗೋ ಅನಿಸ್ಬಿಡುತ್ತೆ ಆ ಒಂದು ಪುಳಿಯೋಗರೆ ಅನ್ನೋದು. ನನ್ನ ಹಸ್ಬೆಂಡ್ ಹೇಳೋದು ಯಾವಾಗಲೂ, ಪುಳಿಯೋಗರೆ ಮಾಡಬೇಡ, ಮಕ್ಳಿಗೆ ತಿನ್ನೋದಕ್ಕಾಗೋದಿಲ್ಲ ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳೋದು. ಇವ್ರಿಗೆ ಇಷ್ಟ, ಏನು ಅದೇ ಥರನೇ ಮಾಡು, ದೇವಸ್ಥಾನದಲ್ಲಿ ಮಾಡ್ದಂಗೆ ಮಾಡು ಅಂತ ಹೇಳಿ. ಅದಕ್ಕೋಸ್ಕರ ಬಾಕ್ಸ್ಗೆ ಇಬ್ರಿಗೂ ಅದೇ ಮಾಡ್ತಾಯಿದ್ದೀನಿ. ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ, ಏನು ಟಿಫನ್ ಮಾಡೋದು, ಏನು ಬಾಕ್ಸ್ಗೆ ಹಾಕೋದು ಅನ್ನೋ ಥರ ಅನಿಸ್ಬಿಡುತ್ತೆ. ಕೆಲವೊಂದು ಸತಿ ಆ ರೀತಿ ಆಗೋ ಎಲ್ಲ ಇದ್ಕೊಂಡು ಏನು ಮಾಡೋದು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ, ಏನು ಇಲ್ಲದ ಟೈಮಲ್ಲಿ ಏನು ಮಾಡೋದು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಯಾವುದೋ ಒಂದು ಇರಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಅಂತೂ ಮುಟ್ಟೋದೇ ಇಲ್ಲಪ್ಪ ನನ್ನ ಮಕ್ಕಳು. ಚಿತ್ರಾನ್ನ ಅಂದರೆ ಓ ಬೇಡ ನನಗೆ, ಬೇಡ ನನಗೆ ಅಂತ ಹೇಳ್ತಾರೆ. ಯೋಗಿತಾ ಅಂತೂ ತಿಂದ್ಬಿಟ್ಟು ಹೋಗೋದೇ ಇಲ್ಲ ಚಿತ್ರಾನ್ನ. ಮಮ್ಮಿ ನನ್ನ ವ್ಯಾನಲ್ಲಿ ಹೋದರೆ ನನಗೆ ವಾಮಿಟ್ ಬಂದ್ಬಿಡುತ್ತೆ ಮಮ್ಮಿ, ಬೇಡ ಮಮ್ಮಿ ನನಗೆ ಚಿತ್ರಾನ್ನ ಅಂತ ಹೇಳ್ತಾಳೆ. ಸೊ ಅದಕ್ಕೋಸ್ಕರ ಅವ್ರು ಯಾವ್ದು ಇಷ್ಟಪಡ್ತಾರೋ, ಯಾವ್ದು ಇಷ್ಟಪಟ್ಟು ತಿಂತಾರೋ ಅದನ್ನು ಮಾಡಿಕೊಡೋ ಅಂಥದ್ದು. ಏನೋ ಒಟ್ಟಿನಲ್ಲಿ ಬಾಕ್ಸ್ ಖಾಲಿ ಆಗಿ ಬರಬೇಕು ಅಷ್ಟೇ.
ಅದೊಂಥರ ಸಮಾಧಾನ, ಬಾಕ್ಸ್ ಖಾಲಿಯಾಗಿದೆ ಅಂದರೆ ಒಂಥರ ಹೋ ಒಟ್ನಲ್ಲಿ ಊಟ ಮಾಡಿದ್ದಾರೆ ಅನ್ನೋ ಥರ ಅನಿಸುತ್ತೆ. ಇನ್ನು ನಾನು ಸಿಂಪಲಾಗೇ ಮಾಡೋದು, ಎಲ್ಲರೂ ಮಾಡ್ದಂಗೆ ಮಾಡೋದು. ಏನು ಗೊತ್ತಾ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಅದಕ್ಕೆ ಕಡಲೆ ಬೀಜ ಮತ್ತು ಸಾಸಿವೆ ಹಾಗೆ ಉದ್ದಿನಬೇಳೆ ಇವೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆ ನಂತರ ಕೆಲವರು ಕಡಲೆ ಬೀಜ ಎಲ್ಲ ಹುರಿದ್ಬಿಟ್ಟು ತೆಗ್ದಿಟ್ಕೊಳ್ತಾರಪ್ಪ. ಸೊ ನಾನು ಆ ಥರ ಏನೂ ಮಾಡಲಿಲ್ಲ, ಒಂದೊಂದು ಸತಿ ಮಾಡ್ತೀನಿ, ಯಾಕಂದರೆ ಕ್ರಿಸ್ಪಿಯಾಗಿರುತ್ತೆ ತಿನ್ನೋದಕ್ಕೆ. ಸೊ ಅಂದು ಡೈರೆಕ್ಟಾಗಿ ಹಾಕಿದ್ದೀನಿ. ಇವಾಗ ಅದಕ್ಕೆ ಒಂದು ಎರಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿ ಫ್ಲೇವರು ಏನು ಪುಳಿಯೋಗರೆಗೆ ಚೆನ್ನಾಗಿರಬೇಕು. ಸೊ ಆವಾಗಲೇ ಪುಳಿಯೋಗರೆ ಒಂದು ಘಮ ಘಮ ಅಂತ ಇರೋದು. ಆಮೇಲೆ ಕರಿಬೇವೆಲ್ಲ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿ ಹಾಕಿದೆ. ಅದಾದ ನಂತರ ಈ ಹುಣಸೆ ಹಣ್ಣನ್ನು ಕಿವುಚಿಟ್ಕೊಂಡಿದ್ದೆ. ಸೊ ಆ ಒಂದು ಹುಳಿನ ಹಾಕಿದೆ, ಹುಣಸೆ ಹಣ್ಣು ಹುಳಿ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಏನು ಹುಣಸೆ ಹಣ್ಣು ಹುಳಿ ಹಾಕಿರ್ತೀವಿ, ಅದು ಸ್ವಲ್ಪ ಹಿಂಗೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಆನಂತರ ನಾನಿಲ್ಲಿ ಎಮ್ ಟಿ ಆರ್ ಪುಳಿಯೋಗರೆ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಕೆಲವೊಬ್ಬರು ಇನ್ಸ್ಟೆಂಟಾಗಿ ಹಾಗೆ ಮಾಡ್ತಾರಪ್ಪ, ಹಾಗೆ ಪ ಏನು ಇಮಿಡಿಯೇಟ್ ಪುಡಿ ಮಾಡಿಕೊಂಡು ಮಾಡ್ತಾರೆ ಪುಳಿಯೋಗರೆ ಪುಡಿ. ಬಟ್ ನನಗೆ ಅದು ಐಡಿಯಾ ಇಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗಾದರೂ ಒಂದು ಸತಿ ಟ್ರೈ ಮಾಡೋಣ. ಹಾಗೆ ಎಲ್ಲ ಕಾಳೆಲ್ಲ ಹುರಿದುಬಿಟ್ಟು ಮಾಡ್ತಾರೆ. ನಾವು ಈ ಥರ ಪ್ಯಾಕೆಟ್ ಪೌಡರನ್ನು ಯೂಸ್ ಮಾಡ್ತೀವಿ. ಸೊ ಕೆಲವರೆಲ್ಲ ಅದೇ ರೀತಿಯೇ ಮಾಡ್ತಾರೆ, ಏನು ಪೌಡ್ರು ಮಾಡಿಕೊಂಡು. ಬಟ್ ನನಗೆ ಬರೋದಿಲ್ಲ, ನೋಡೋಣ ಮುಂದೆ ಯಾವಾಗಾದ್ರೂ ಒಂದು ಸತಿ ಟ್ರೈ ಮಾಡೋಣ. ಸೊ ಇವಾಗ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಅದು ಆಫ್ ಮಾಡಿ, ರೈಸು ತಣ್ಣಗಾಗಿರ್ಬೇಕಾದ್ರೆ ಹಾಕಬೇಕು, ಆವಾಗಲೇ ಉದುರುದ್ರಾಗಿ ಬರೋದು. ನಾವು ಬಿಸಿ ಬಿಸಿಯಾಗಿದ್ದಾಗ ಹಾಕಿದ್ದೀವಿ ಅಂದರೆ ಸೊ ಅದು ಮೆತ್ತ ಮೆತ್ತಗಾಗುತ್ತೆ. ಬಟ್ ಟೈಮ್ ಆಯಿತು, ಏನು ಮಾಡೋದಕ್ಕಾಗೋದಿಲ್ಲ. ಸೊ ನಾನು ಫಸ್ಟು ರೈಸ್ ಹಾಕ್ಬಿಟ್ಟು ಆಮೇಲೆ ಮಕ್ಳಿಗೆ ರೆಡಿ ಮಾಡಿ ಆಮೇಲೆ ಬಂದು ಅದನ್ನು ಕಲಿಸ್ದೆ ನಾನು, ಸ್ವಲ್ಪ ಹೊತ್ತು ಆರಲಿ ಅಂತ ಹೇಳಿ. ಇವಾಗ ಅದೇನು ಗೊಜ್ಜು ರೆಡಿ ಆಗಿದೆ, ಅದಕ್ಕೆ ಒಂದು ಸ್ವಲ್ಪ ರೈಸ್ ಹಾಕ್ಬಿಟ್ಟು ಮಕ್ಕಳಿಗೆಲ್ಲ ರೆಡಿ ಮಾಡಿ ಆನಂತರ ಬಂದು ನಾನು ಅದನ್ನು ಕಲಿಸ್ದೆ. ಸೊ ಹಾಗೆ ನಾ ರೆಡಿ ಆಯಿತು ಈ ಒಂದು ಪುಳಿಯೋಗರೆ ಅನ್ನೋದು. ಆಮೇಲೆ ಒಬ್ಬರು ಕೇಳ್ತಿದ್ರು, ಅಕ್ಕ ನೀವು ಯಾಕೆ ಇತ್ತೀಚೆಗೆ ಡಿಟಾಕ್ಸ್ ಡ್ರಿಂಕ್ ತೋರಿಸ್ತಾ ಇಲ್ಲ ಅಂತ ಹೇಳಿ. ಇತ್ತೀಚೆಗೆ ನಾನು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಅಪ್ಪ ಡಿಟಾಕ್ಸ್ ಡ್ರಿಂಕ್ ಕುಡಿಯೋದು. ಕುಡಿತೀನಿ, ಬಟ್ ಒಂದೊಂದು ಸತಿ ವಿಡಿಯೋ ಶೂಟ್ ಮಾಡೋದಕ್ಕೆ ಆಗೋದಿಲ್ಲ. ಏಕೆಂದರೆ ಸೊ ಹೇಳಿದ್ನಲ್ವಾ, ನಾನು ಒಂಬತ್ತು ಗಂಟೆವರೆಗೂ ತುಂಬಾ ಬ್ಯುಸಿ ಇರ್ತೀನಿ. ಏನಂದರೆ ಆ ಒಂದು ಟೈಮ್ಗೆ ಶೂಟ್ ಮಾಡೋದಕ್ಕೆ ಆಗೋದಿಲ್ಲ, ವಿಡಿಯೋ ಶೂಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಸತಿ ವಿಡಿಯೋದ ವಿಡಿಯೋದಲ್ಲಿ ತೋರಿಸೋದಿಲ್ಲ ಡಿಟಾಕ್ಸ್ ಡ್ರಿಂಕು. ಅಟ್ಲೀಸ್ಟ್ ಒಂದು ವಾರಕ್ಕೆ ನಾನು ಮೂರಿಂದ ನಾಲ್ಕು ಸತಿ ಆದರೂ ತೊಗೊಳ್ತೀನಿ. ಬೂದುಗುಂಬ ಬೂದುಗುಂಬಳಕಾಯಿ ಜ್ಯೂಸ್ ಆದರೂ ತೊಗೊಳ್ತೀನಿ, ಇಲ್ಲಾಂದರೆ ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಈ ಥರ ತೊಗೊಳ್ತೀನಿ. ಬೂದುಗುಂಬಳಕಾಯಿ ಜ್ಯೂಸು ಆದಷ್ಟು ಕುಡಿತೀನಿ. ಯಾವಾಗಾದರೂ ಒಂದೊಂದು ಸತಿ ಮಿಸ್ ಆಗುತ್ತೆ ಅಷ್ಟೇ. ಸೊ ಬಟ್ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ನಾನು ಕುಡಿತೀನಿ.
ಒಂದು ದಿನ ಒಂದು ವಾರಕ್ಕೆ ಮೂರಿಂದ ಅಥವಾ ನಾಲ್ಕು ಮೂರು ಅಥವಾ ನಾಲ್ಕು ಟೈಮ್ ಆದರೂ ತಗೊಂಡೇ ತಗೊಳ್ತೀನಿ ನಾನು. ಸೊ ನಾನ್ ವೆಜ್ ತಿಂದಾಗ ಮಾತ್ರ ಕಂಪಲ್ಸರಿ ಕುಡಿತೀನಿ. ನಾನ್ ವೆಜ್ ತಿಂದಾಗ ಮಾತ್ರ ಕಂಪಲ್ಸರಿ ಆ ಒಂದು ಡಿಟಾಕ್ಸ್ ಡ್ರಿಂಕ್ ಅನ್ನೋದು ಕುಡಿತೀನಿ, ಓಕೆನಾ. ಇನ್ನು ಹಾಗೆ ಇಲ್ಲಿ ನೋಡ್ತಿರ್ಬೋದು ಉಂಡಿಯಲ್ಲಿ ಅದೇ ನಾನು ದೇವ್ರ ಮನೇಲಿ ಒಂದು ಹುಂಡಿ ಇಟ್ಟಿದ್ನಲ್ವ, ಸೊ ಅದನ್ನು ಇವತ್ತು ಓಪನ್ ಮಾಡಿದ್ವಿ. ಫೈನಲಿ ಇಷ್ಟು ಎಷ್ಟು ದಿನದಿಂದ ಓಪನ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಓಪನ್ ಮಾಡಿದ್ವಿ. ನೋಡ್ತಿರ್ಬೋದು ಒಂಥರ ಖುಷಿಯಾಗುತ್ತೆ. ನೋಡಿದ ತಕ್ಷಣ ಒಂಥರ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಎಷ್ಟೇ ಕಮಿಟ್ಮೆಂಟ್ಸ್ ಇರಲಿ ಅಪ್ಪ, ಸೊ ಎಲ್ಲೋ ಒಂದು ಕಡೆ ಒಂದು ಸೇವಿಂಗ್ಸ್ ಅಂತ ಒಂದು ಹತ್ತು ಹತ್ತು ರೂಪಾಯಿ ತೆಗೆದಿಟ್ಟಿದ್ರೆ ಯಾವಾಗಾದರೂ ಒಂದು ಸತಿ ಆ ಒಂದು ಅಮೌಂಟ್ ಎಂತಕ್ಕಾದರೂ ಯೂಸ್ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇವಾಗ ಈ ಚಿಲ್ಲರೆ ಪಲ್ರೆ ಎಲ್ಲ ಎಲ್ಲ ಹಾಕಿ ಇಟ್ಟಿದ್ನಪ್ಪ ನನ್ನ ಹಸ್ಬೆಂಡು ಮತ್ತು ನಾನು ಎಲ್ಲ ಹಾಕಿ ಇಟ್ಟಿರೋಂಥದ್ದು. ಎಷ್ಟಾಗಿತ್ತು ಏನು ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇನ್ನು ನನ್ನ ಲಂಚ್ ನೋಡ್ತಿರ್ಬೋದು, ಮುದ್ದೆ ಮತ್ತು ಸೊಪ್ಪು ಹಾಗೆ ಆಮ್ಲೆಟ್ಟು, ನಂತರ ಬಂದು ಎರಡು ಬಾಳೆಹಣ್ಣು. ಇದು ನನ್ನ ಒಂದು ಬೆಳಗಿನ ಲಂಚು. ನಾನು ಊಟ ಮಾಡೋಷ್ಟೊತ್ತಿಗೆ ಒಂದು ಗಂಟೆ ಆಗೋಗಿತ್ತು. ನಾವೆಲ್ಲ ಒಂದು ಉಂಡಿಯಲ್ಲಿರೋ ಕಾಸೆಲ್ಲ ಕೌಂಟ್ ಮಾಡಿ ಬರೆದಿಟ್ಟು ಎಷ್ಟು ಏನು ಅಂತ ಹೇಳಿ ಎಲ್ಲ ಇದು ಮಾಡೋ ಅಷ್ಟೊತ್ತಿಗೆ ಒಂದು ಗಂಟೆ ಆಗೋಯಿತು. ಲೇಟಾಗಿ ನಾನು ತಿಂದಿದ್ದು ಊಟ ಇವತ್ತು. ಆನಂತರ ಬಂದು ಮಕ್ಕಳದೆಲ್ಲನೂ ಓಪನ್ ಮಾಡಿದ್ವಿ. ಮಕ್ಕಳ ಕೈಯಲ್ಲೆಲ್ಲನೂ ಹುಂಡಿಯಲ್ಲಿ ಕಾಸು ಹಾಕ್ಸಿ ಇಟ್ಟಿರ್ತೀವಿ. ಅವ್ರಿಗೆ ಒಂದೊಂದು ಸಪ್ರೇಟ್ ಸಪ್ರೇಟು ಈ ಪ್ಲಾಸ್ಟಿಕ್ ಹುಂಡಿ ಬರುತ್ತೆ ನೋಡಿ, ಸೊ ಅದನ್ನು ತೆಗೆದು ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಹಾಕಿ ಇಡ್ತಾರೆ. ಒಂದು ವರ್ಷದಿಂದ ಕೂಡಿಟ್ಟಿರುವಂಥದ್ದಬ್ಬ, ಒಂದು ವರ್ಷವೂ ಆಗಲಿಲ್ಲ. ವರಲಕ್ಷ್ಮಿ ಹಬ್ಬ ಆದಮೇಲೆ ನಾವು ಮತ್ತೆ ಫಸ್ಟ್ ಒಂದು ಸತಿ ಇಟ್ಟಿದ್ವಿ. ಅದು ಅದರಲ್ಲಿ ಏನೋ ತಗೊಟ್ಟೆ ನನ್ನ ಹಸ್ಬೆಂಡ್ಗೆ, ಫೋನ್ ಏನೋ ತಗೊಟ್ಟಿದ್ದೆ. ಹನ್ನೊಂದು ಸಾವಿರನೋ ಹದಿನೈದು ಸಾವಿರನೋ ಆಗಿತ್ತು ಫೋನ್ ತಗೊಂಡು. ವಿಡಿಯೋ ಕೂಡ ಮಾಡಿದ್ದೀನಿ ನಾನು, ಬೇಕಾದರೆ ನೋಡಿ. ಆಮೇಲೆ ಸೊ ಅದಾದ ನಂತರ ಇವಾಗಲೇ ಓಪನ್ ಮಾಡಿರೋ ಅಂಥದ್ದು. ಇನ್ನು ವರಲಕ್ಷ್ಮಿ ಹಬ್ಬ ಬರಬೇಕು, ಇನ್ನೂ ಒಂದು ಎರಡು ತಿಂಗಳಿದೆ, ಆಗಲೇ ಓಪನ್ <laughs> ಮಾಡಿದ್ವಿ. ಇನ್ನು ಇವ್ರದ್ದು ಎಲ್ಲನೂ ಮಕ್ಕಳದೆಲ್ಲನೂ ತೆಗೆದ್ವಿ. ಸ್ವಲ್ಪ ನನ್ನ ಮಗಳದೇ ಚಿಕ್ಕವಳದೇ ಸ್ವಲ್ಪ ಜಾಸ್ತಿ ಇದ್ದಿದ್ದು ಅಮೌಂಟು. ಎಷ್ಟು ಏನು ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳಿದ್ದೀನಿ ನೋಡಿ. ಖುಷಿ, ಅವಳು ಎಷ್ಟು ಕುಣಿದಾಡ್ತಿದ್ಲು ಅಂದರೆ ನೋಡಿ, ಅವಳಿಗೆ ಎಷ್ಟು ಖುಷಿ ಆಗೋಯ್ತು ಗೊತ್ತಾ ನಿದೀಕ್ಷೆಗೆ. ನಂದು ಕಾಸು ನಂದು ಕಾಸು, ಅದು ಯಾರಾದರೂ ಕೊಡಲಿ ಅಪ್ಪ ತೊಗೊಂಬಂದು ಉಂಡಿಗೆ ಹಾಕ್ತಾಯಿದ್ರು. ಎಲ್ಲೂ ಅಂಗಡಿಗೆ ಹೋಗ್ತಾ ಇರಲಿಲ್ಲ. ಅವ್ರಿಗೆ ಏನಾದರೂ ಬೇಕು ಅಂದಾಗ ಮಾತ್ರ ನಾವು ಆಚೆಗಡೆ ತೊಗೊಂಬಂದು ಕೊಡ್ತಾಯಿದ್ರು, ಅದು ನಾವು ಕೊಡಿಸ್ತಾ ಇದ್ವಿ. ಬಟ್ ಅವರು ಇದುವರೆಗೂ ಯಾವತ್ತೂ ಅಂಗಡಿಗೆ ಎತ್ಕೊಂಡೋಗಿ ತಿಂಡಿ ಇಸ್ಕೊಳೋದು ಅದು ಇಸ್ಕೊಳೋದು ಏನೂ ಮಾಡಲಿಲ್ಲ. ನಾನು ಯೋಗಿತ ಮಾಡಿದ್ದಾಳೆ ಯಾವಾಗಾದರೂ ಒಂದೊಂದು ಸತಿ, ಆವಾಗ ಮಾಡ್ತಿದ್ಲು, ಇತ್ತೀಚೆಗೆ ಬಿಟ್ಬಿಟ್ಟಿದ್ದಾಳೆ. ಸೊ ಯಾರಾದರೂ ಒಂದು ಹತ್ತು ರೂಪಾಯಿ ಕೊಡಲಿ ಎತ್ಕೊಂಬಂದು ಹುಂಡಿಯಲ್ಲಿ ಹಾಕ್ಕೊತಾರೆ. ಸೊ ಆ ಒಂದು ಬುದ್ಧಿನ ಕಲಿಸಿದ್ದೀವಿ ಮಕ್ಕಳಿಗೆ. ಇದು ಇದೇ ಫ ಈ ಇದು ಫಸ್ಟ್ ಅಲ್ಲ, ಸುಮಾರು ಸತಿಯಿಂದನೂ ಅವ್ರು ಅದೇ ಥರನೇ ಹಾಕೋದು. ಅವ್ರಿಗೆ ಏನೋ ಕಾಲ್ಗೆಜ್ಜೆ ಅದೆಲ್ಲ ತಗೊಟ್ಟಿದ್ದೀನಿ ಅಪ್ಪ, ಅವ್ರು ಕೂಡಿಟ್ಟಿರೋಂಥ ಕಾಸಲ್ಲಿ. ಒಂದೊಂದು ಸತಿ ಎರಡು ಸಾವಿರ ಮೂರು ಸಾವಿರ ಆ ಥರ ಕೂಡಿಟ್ಟಿದ್ರು. ಸೊ ಅವ್ರಿಗೇನು ಬೇಕೋ ಅದನ್ನು ತಗೊಟ್ಟಿದ್ದೀನಿ. ಆನಂತರ ಬಂದು ನಾನು ಮಧ್ಯಾಹ್ನ ಊಟ ಮಾಡೋದು ಲೇಟ್ ಆಯ್ತಲ್ವ, ಒಂದು ಗಂಟೆ ಆಗೋಗಿತ್ತು ನಾನು ಊಟ ಮಾಡೋ ಅಷ್ಟೊತ್ತಿಗೆ. ಮತ್ತು ನನಗೇನು ಹಸಿವು ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ದೊಡ್ಡ ಪಪ್ಪಾಯನ ಕಟ್ ಮಾಡಿ ತಗೊಳ್ ತಗೊಳ್ತಾ ಇದ್ದೀನಿ. ಏನು ಪಪ್ಪಾಯ ತಗೊಳ್ತಾ ಇದ್ದೀನಿ. ಸ್ವೀಟಾಗಿ ಚೆನ್ನಾಗಿತ್ತು, ತಿಂದೆ. ಮತ್ತು ನಾನು ಯಾವುದೇ ರೀತಿಯಾದಂಥ ಊಟನ ತಗೊಂಡಿಲ್ಲ, ಸಾಕು. ಯಾಕಂದರೆ ಲೇಟಾಗಿ ಊಟ ಮಾಡಿದ್ದೀವಿ ಅಂದರೆ ಸೊ ಅಷ್ಟೊಂದು ಬೇಗ ಹಸಿವಾಗೋದಿಲ್ಲ. ಒಂದು ವೇಳೆ ಹಸಿವು ಆಗ್ತಿಲ್ಲ, ಅಯ್ಯೋ ಸಾಯಂಕಾಲ ಮತ್ತೆ ರಾತ್ರಿಗೆ ಹಸಿವಾಗೋಗ್ಬಿಡುತ್ತೇನೋ ಅಂತ ಏನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಹಸಿವು ಆಗಲಿಲ್ವಾ ಅದು ಬೇ ಅಂದರೆ ಲೇಟಾಗಿ ಊಟ ಮಾಡಿದ್ದೀವಿ ಅಂದರೆ ಬೇಗ ಜೀರ್ಣ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾನು ಪಪಾಯ ತಗೊಂಡೆ. ನನಗೇನು ಬೇಕು ಅನ್ನೋ ಥರ ಅನಿಸ್ತಾ ಇರಲಿಲ್ಲ. ಸೊ ಜಸ್ಟ್ ಸಾಕು, ಪಪಾಯನೇ ಸಾಕು ಅಂತ ಹೇಳಿ ಅಷ್ಟೇ ತಗೊಂಡೆ. ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗೋಯ್ತು. ಸೊ ಇನ್ನು ನಮ್ಮ ಮತ್ತೆ ನಾನು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ಗಂಟೆ ಸುಮಾರಿಗೆ ಊಟ ಮಾಡುವಂಥದ್ದು. ಸೊ ಇಷ್ಟು ಡಿಟಾಕ್ಸ್ ಡ್ರಿಂಕು ಇವತ್ತು ಅದೇ ಬೂದುಗುಂಬಳಕಾಯಿ ಜ್ಯೂಸನ್ನೇ ತಗೊಂಡಿದ್ದೆ. ಬಟ್ ಅದು ವಿಡಿಯೋ ಶೂಟ್ ಮಾಡಲಿಲ್ಲ ನಾನು. <laughs> ಆ ಥರ ತಗೊತೀನಿ, ಬಟ್ ಅದು ಕೆಲವೊಂದು ಸತಿ ಬ್ಯುಸಿ ಟೈಮಲ್ಲಿ ವಿಡಿಯೋ ಶೂಟು ಮಾಡೋದಕ್ಕಾಗೋದಿಲ್ಲ. ಇನ್ನು ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಗುಡ್ ಈವ್ನಿಂಗ್. ಆಯಿತಾ ಎಲ್ಲರದು ಕಾಫಿ? ಸೊ ನಂದು ಕಾಫಿ ಇಲ್ಲ, ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಏನೋ ನಿರ್ಮಲಾ ಉಂಡಿ ಮಾತ್ರ ತೋರಿಸಿದ್ರು, ಎಷ್ಟಾಗಿದೆ ಏನು ಅಮೌಂಟ್ ಅಂತ ಏನೂ ತೋರಿಸ್ಲಿಲ್ಲ ಅಂತ ಅಂದ್ಕೊಂಡಿರ್ಬೋದು. ಸೊ ಹೇಳ್ತೀನಿ ಎಷ್ಟಾಯಿತು ಏನು ಅನ್ನೋದನ್ನು. ಸೊ ಏನು ಗೊತ್ತಾ, ಈ ಥರ ಮಾಡಿದ್ರೆ ನಿಜವಾಗ್ಲೂ ಎಷ್ಟು ಒಳ್ಳೆ ಸೇವಿಂಗ್ಸು ಅಂದರೆ, ಎಷ್ಟಾದರೂ ಇರ್ಬೋದಪ್ಪ ಮನೇಲಿ ಕಷ್ಟ. ಇವಾಗ ಒಂದು ನೂರು ರೂಪಾಯಿ ಸಂಪಾದನೆ ಮಾಡಿದ್ದೀವಿ ಅಂದರೆ ಅಟ್ಲೀಸ್ಟ್ ಅದಕ್ಕೆ ಒಂದು ನೂರೈವತ್ತು ರೂಪಾಯಿ ಖರ್ಚು ಇದ್ದೇ ಇರುತ್ತೆ. ಸೊ ಈ ಅದರಲ್ಲಿ ಒಂದು ಸ್ವಲ್ಪನಾದರೂ ಒಂದು ಹತ್ತು ರೂಪಾಯಿ ಎತ್ತಿಟ್ಟರೆ ಸೊ ಮುಂದೆ ಒಂದಲ್ಲ ಒಂದಿನ ಅದು ನಮಗೆ ಎಷ್ಟು ಯೂಸ್ ಆಗುತ್ತೆ ಗೊತ್ತಾ. ಸೊ ನಮ್ಮದು ಎಷ್ಟು ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇಟ್ಕೊಂಡು ಸಹ ನಾವು ಆ ಥರ ಹುಂಡಿಯಲ್ಲಿ ಕೂಡಿಡ್ತಾ ಇದ್ವಿ ಅಮೌಂಟು. ಇವಾಗ ಇವಾಗೆಲ್ಲ ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದನೂ ಅದೇ ಥರನೇ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಸುಮಾರು ಏನೇನೋ ತಗೊಂಡಿದ್ದೀನಿ ನಾನು ಅದರಲ್ಲಿ. ಒಂದು ಸತಿ ಏನೋ ವಾಲೆ ತಗೊಂಡಿದ್ದೆ, ಮತ್ತು ಇದು ಏನು ಚೆಂಬು, ಬೆಳ್ಳಿದು ಅಷ್ಟಲಕ್ಷ್ಮಿದು ಚೆಂಬು ಬರುತ್ತೆ ನೋಡಿ, ಸೊ ಅದನ್ನು ತಗೊಂಡಿದ್ದೆ. ಆನಂತರ ಬಂದು ಬೆಳ್ಳಿ ದೀಪ ತಗೊಂಡಿದ್ದೆ. ಏನೇನೆಲ್ಲ ತಗೊಂಡಿದ್ದೀನಿ ಆ ರೀತಿ ಕೂಡಿಟ್ಟು. ಒಳ್ಳೆ ಸೇವಿಂಗ್ಸ್ ಅಂತಲೇ ಹೇಳ್ಬೋದು ಆ ರೀತಿ ಮಾಡೋದ್ರಿಂದ. ನಮ್ಮ ಹತ್ರ ಇದ್ದರೆ ಅಯ್ಯೋ ಪರ್ಸಲ್ಲಿ ಹಾಕಿಟ್ಕೊಳ್ಳೋಣ, ಅಲ್ಲಿ ಆ ಬ್ಯಾಂಕಲ್ಲಿ ಹಾಕಿಟ್ಕೊಳ್ಳೋಣ, ಅಲ್ಲಿ ಇಟ್ಕೊಳ್ಳೋಣ, ಇಲ್ಲಿ ಇಟ್ಕೊಳ್ಳೋಣ ಅಂತ ಏನೇನೋ ಯೋಚನೆ ಮಾಡ್ತೀವಿ. ಬಟ್ ಇದು ಬೆಸ್ಟು ನನ್ನ ಪ್ರಕಾರ. ಸೊ ನಾವಂತಲೇ ಅಲ್ಲ, ಮಕ್ಕಳ ಕೈಯಲ್ಲೂ ಸಹ ಅದೇ ಥರನೇ ಮಾಡಿಸ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಮಕ್ಕಳದ್ದು ಎಷ್ಟು ಕೂಡಿಟ್ಟಿದ್ರು ಏನು ಅನ್ನೋದನ್ನು ತೋರಿಸ್ತೀನಿ, ಹೇಳ್ತೀನಿ. ಎಲ್ಲ ಎಲ್ಲ ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇದು ಬಂದು ನಿಧೀಕ್ಷಾದು. ಸೊ ಒಂದು ಐದು ರೂಪಾಯಿ ಏನೋ ಇದೆ, ಕಾಯಿ ಇಡಬಾರ್ದು ಅಂತ ಹೇಳಿ ಐದು ರೂಪಾಯಿ ಇಟ್ಟಿದ್ವಿ.
ನಿರೀಕ್ಷದಿದು ಅಮೌಂಟು. ಆ್ಯಕ್ಚುಲಿ ಅವಳದು ಚಿಲ್ಲರೆ ಕಾಸೆಲ್ಲ ಜಾಸ್ತಿ ಇತ್ತು, ಐದು ರೂಪಾಯಿ, ಹತ್ತು ರೂಪಾಯಿ, ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ಈ ಥರ ಚಿಲ್ಲರೆ ಕಾಸು ಜಾಸ್ತಿ ಇತ್ತು. ಅದನ್ನು ಕೊಟ್ಬಿಟ್ಟು ನೋಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇವಳ್ದು ಬಂದು ಎರಡು ಸಾವಿರದ ಆರುನೂರ ಹದಿನೈದು ರೂಪಾಯಿ ಇದೆಯಪ್ಪ. ಎರಡು ಸಾವಿರ ಬಂದು ನೋಟ್ ಇತ್ತು, ಆರುನೂರ ಹದಿನೈದು ರೂಪಾಯಿ ಬಂದು ಚಿಲ್ಲರೆ ಕಾಸು ಇತ್ತು. ಸೊ ಅದನ್ನು ಅಂಗಡಿಗೆ ಕೊಟ್ಬಿಟ್ಟು ಚಿಲ್ಲರೆನ ನೋಟ್ ಮಾಡಿಸಿ ತಗೊಂಡು ಬಂದಿದ್ದೀನಿ. ನಿಧೀಶದೇ ಸ್ವಲ್ಪ ಜಾಸ್ತಿ ಇರೋದು ಯೋಗಿತಾಗಿಂತ. ಹತ್ತತ್ರ ಇವಳ್ದು ಸುಮಾರು ದಿನ ಆಗೋಯ್ತು ಓಪನ್ ಮಾಡಿ. ಎರಡು ಸಾವಿರದ ಆರುನೂರ ಹದಿನೈದು ರೂಪಾಯಿ ಇದೆ. ಯಾರಾದರೂ ಕೊಡಲಿ ಎತ್ಕೊಂಡ್ಬಂದು ಉಂಡಿಗೆ ಹಾಕ್ತಾಯಿದ್ಲು. ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಎಷ್ಟಾದರೂ ಆಗಿರಲಿ ತೊಗೊಂಬಂದು ಉಂಡಿಗೆ ಹಾಕ್ತಾಯಿದ್ಲು. ಸೊ ಅವ್ರಿಗೇನಾದರೂ ಬೇಕು ಅಂದಾಗ ಮಾತ್ರ ನಾವು ಅಂಗಡಿಯಲ್ಲಿ ನಾವು ತಗೊಳ್ತಾ ಇದ್ವಿ. ಯಾರಾದರೂ ಕೊಟ್ಟಿದ್ದಾರೆ ಅಂದರೆ ತಗೊಂಬಂದು ಹುಂಡಿಗೆ ಹಾಕ್ತಾಯಿದ್ರು. ಆ ಒಂದು ರೂಢಿ ಮಾಡಿಸಿದ್ದೀವಿ ಮಕ್ಕಳಿಗೆ. ಅದು ನಿಜವಾಗ್ಲೂ ತುಂಬಾ ಒಳ್ಳೆಯದು ಗೊತ್ತಾ. ಸೊ ಇದು ಬಂದು ನಿಧೀಕ್ಷದು. ಇನ್ನು ಯೋಗಿತದ್ದು ಬಂದು ಅವಳು ಸ್ವಲ್ಪ ಚಿಲ್ಲರೆ ಕಾಸಿದೆ, ಅದನ್ನು ಇನ್ನೂ ನೋಟ್ ಮಾಡಿಸ್ಲಿಲ್ಲ. ಇಲ್ಲಿ ಇದೆಷ್ಟು ಮುನ್ನೂರ ಚಿಲ್ಲರೆ ಇದೆ ಅಂತ ಹೇಳ್ತಾ ಇದ್ರು, ಮುನ್ನೂರ ಇಪ್ಪತ್ತೈದು ರೂಪಾಯಿ ಏನೋ ಇದೆ ಅಂತ ಹೇಳ್ತಾ ಇದ್ರು. ಇವಳ್ದು ಟೋಟಲ್ ಎಲ್ಲ ಬಂದು ಚಿಲ್ಲರೆ ಮತ್ತು ನೋಟೆಲ್ಲ ಬಂದು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಇದೆ ಅಷ್ಟೇ. ಅವಳಿಗಿಂತ ಒಂದು ಸಾವಿರ ರೂಪಾಯಿ ಕಮ್ಮಿ, ಸಾವಿರ ರೂಪಾಯಲ್ಲಿ ಒಂದು ಸಾವಿರದ ಐನೂರು ರೂಪಾಯಿ ಕಮ್ಮಿನೇ. ಯಾಕಂದರೆ ಇವಳು ಏನು ಗೊತ್ತಾ ನೋಡಿ ಎಷ್ಟು ಹೊಲ್ ಮಾಡಿದ್ದಾಳೆ, ಬೇಕಾದಾಗೆಲ್ಲ ಎತ್ಕೊಂಡ್ಬಿಡ್ತಾ ಇದ್ಲು <laughs> ಯೋಗಿತಾ. ಅವಳಿಗೇನಾದರೂ ಬೇ ತಿನ್ನಬೇಕು ಅಂತ ಅನಿಸ್ದಾಗ ನಮ್ಮ ಹತ್ರ ಕೇಳ್ತಾ ಇದ್ಲು. ನಾವೇನಾದರೂ ಕೊಡದೇ ಇದ್ದಾಗ ಅವಳೇ ಉಂಡೆಯಲ್ಲೇ ಎತ್ಕೊಂಡು ಹೋಗಿ ತೊಗೊಂಬಂದು ತಿಂತಾ ಇದ್ಲು. ಮತ್ತು ಅವಳಿಗೇನಾದರೂ ಬುಕ್ಸ್ಗೆ ಅದು ಇದು ಬೇಕು ಅಂದಾಗ ಇದರಲ್ಲೇ ಎತ್ಕೊತಾ ಇದ್ದಿದ್ದು. ಇದರಲ್ಲೇ ಎತ್ಕೊತಾ ಇದ್ಲು. ಸೊ ಅದಕ್ಕೋಸ್ಕರ ಅವಳದು ಕಮ್ಮಿ ಇದೆ. ಲಾಸ್ಟ್ ಟೈಮ್ ಒಂದ್ಸತಿ ಓಪನ್ ಮಾಡಿದ್ದೆ ಅವಳದು, ಎಷ್ಟೋ ಒಂದು ಎಂಟುನೂರು ಚಿಲ್ಲರೆ ಏನೋ ಇತ್ತಪ್ಪ. ಇವಾಗ ಸ್ವಲ್ಪ ಜಾಸ್ತಿನೇ ಇದೆ, ಸಾವಿರದ ನೂರ ಇಪ್ಪತ್ತು. ಯೋಗಿತದ್ದು ಬಂದು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಕೂಡಿಟ್ಟಿದ್ದಾಳೆ. ನಿಧಿಶ ಬಂದು ಎರಡು ಸಾವಿರದ ಆರುನೂರ ಹದಿನೈದು ರೂಪಾಯಿ ಕೂಡಿಟ್ಟಿದ್ದಾಳೆ. ಇನ್ನು ನಮ್ಮದು, ನಾವು ದೊಡ್ಡವರೆಲ್ಲ ಹಾಕಿರೋದು ನಮ್ಮದು ಬಂದು ಒಂದು ನಿಮಿಷ. ಸೊ ನಮ್ಮದು ಬಂದು ಇಷ್ಟಿದೆ. ಎಷ್ಟಿರ್ಬೋದು ಗೆಸ್ ಮಾಡಿ ನೋಡೋಣ. ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತನೂ ಜಾಸ್ತಿ ಇದೆ ಗೊತ್ತಾ. ಖುಷಿ ಆಯಿತು. ಬಟ್ ಅದು ಜಾಸ್ತಿನೋ ಏನೋ ಗೊತ್ತಿಲ್ಲ, ಬಟ್ ಅದು ನಮಗೆ ಜಾಸ್ತಿ. ಇಷ್ಟೆಲ್ಲ ಕಮಿಟ್ಮೆಂಟ್ಸ್ ಇಟ್ಕೊಂಡು ನಾವು ಇಷ್ಟು ಕೂಡಿಟ್ಟಿದ್ದೀವಿ ಅಂದರೆ ಅದು ನಮ್ಗೆ ಜಾಸ್ತಿನೇ. ಎಷ್ಟಿದೆ ಅಂದರೆ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ ಇದೆ. ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ನಾವೊಂದು ಇಪ್ಪತ್ತು ಸಾವಿರ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ನಮ್ಮ ಊಹೆಗಿಂತ ಜಾಸ್ತಿನೇ ಇದೆ. ತುಂಬಾ ಖುಷಿ ಆಯಿತು.
ಏನು ಗೊತ್ತಾ, ನಮ್ಮದಲ್ಲ ಅಂತ ಎಲ್ಲಾದರೂ ಒಂದು ಹತ್ರ ಎತ್ತಿಟ್ಟಿದ್ದೀವಿ ಅಂದರೆ ಯಾವಾಗಾದರೂ ಒಂದಷ್ಟು ಅಮೌಂಟು ನಮಗೆ ಕೈ ತುಂಬ ಸಿಗುತ್ತೆ. ಅದು ಗೊತ್ತೇ ಆಗೋದಿಲ್ಲ, ನಾವು ಕೂಡ ಕೂಡಿಡ್ತಾ ಇದ್ದೀವಿ ಅನ್ನೋದು ಗೊತ್ತೇ ಆಗೋದಿಲ್ಲ ಅಲ್ವಾ? ಎಲ್ಲೋ ಒಂದು ಹತ್ರ ಸೇವ್ ಆಗ್ತಿದೆ ಅನ್ನೋದಾದರೆ ಎಷ್ಟು ಖುಷಿ ಇರುತ್ತೆ. ಸೊ ಆ ಥರ ಕೂಡಿಟ್ಟಿರೋಂಥ ಅಮೌಂಟು ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ ಇದೆ. ಮೂವತ್ತೈದು ಸಾವಿರಕ್ಕೆ ನಾನ್ನೂರ ಮೂವತ್ತು ರೂಪಾಯಿ ಕಮ್ಮಿ ಇದೆ. ಶ ಶು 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 ಸೊ ಎಷ್ಟು ಅಮೌಂಟು ಕೂಡಿಟ್ಟಿರುವಂಥದ್ದು ಆ ದೇವ್ರ ಮನೇಲಿ ಹುಂಡಿ ಇತ್ತಲ್ವ, ಸೊ ಅದರಲ್ಲಿ ಇವಾಗ ಟೋಟಲ್ ಬಂದು ಹತ್ತತ್ರ ಒಂದು ಎರಡು ಸಾವಿರ, ಇದು ಮೂವತ್ತೈದು, ಮೂವತ್ತೇಳು ಮೂವತ್ತೇಳು ಮೂವತ್ತೆಂಟು, ಹತ್ತತ್ರ ಒಂದು ಮೂವತ್ತೊಂಬತ್ತು ಸಾವಿರದವರೆಗೂ ಇದೆ. ಮೂವತ್ತೊಂಬತ್ತು ಸಾವಿರದವರೆಗೂ ಇದೆ. ಖುಷಿ ಇದೆ. ಸೊ ಹತ್ತತ್ರ ಮೂವತ್ತೊಂಬತ್ತು ಸಾವಿರವರೆಗೂ ಇದೆ. ಏನಾದರೂ ತೊಗೊಬೇಕು ಈ ಒಂದು ಗುರುತಿಗೆ ಅಂತ ಅಂದ್ಕೊಂಡಿದ್ವಿ, ನೋಡೋಣ. ಆದರೆ ನಾಳೆ ಹೋಗ್ತೀವಿ. ನಾಳೆ ಏನು ಗೊತ್ತಾ, ಅಣ್ಣನ ಮಗಂದು ಇದು ಕೂದಲು ತೆಗಿತಾರೆ. ಸೊ ನಾಳೆ ಗುರುವಾರ ಕೂದಲು ತೆಗೆದು ಕಿವಿಯೆಲ್ಲ ಚುಚ್ಚಿಸಿ ಭಾನುವಾರ ಬಂದು ಏನು ಒಂದು ದೇವ್ರ ಕಾರ್ಯ ಇಟ್ಕೊಂಡಿದ್ದಾರೆ. ಸೊ ಹೋಗಬೇಕು ನಾಳೆ ಅಂದ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಅವಾಗ ಏನಾದರೂ ಮಕ್ಕಳಿಗೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ಇಬ್ರಿಗೂ ಚಿಕ್ಕ ಚಿಕ್ಕದಾಗಿ ಓಲೆ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಒಂದೊಂದು ಎರಡೆರಡು ಗ್ರಾಮಲ್ಲಿ. ನೋಡಬೇಕು, ಅಲ್ಲಿ ಹೋದ್ಮೇಲೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ತೋರಿಸ್ತೀನಿ ನಾಳೆ, ಓಕೆನಾ? ಸೊ ಖುಷಿ ಆಯಿತು. ಏನೋ ಒಂಥರ. ಲಾಸ್ಟ್ ಟೈಮ್ ಒಂದು ಹದಿನೈದು ಸಾವಿರದವರೆಗೂ ಕೂಡಿಟ್ಟಿದ್ದೆ, ಅದರಿಂದ ಒಂದು ಹತ್ತು ಐವತ್ತು ಸಾವಿರವರೆಗೂ ಕೂಡಿಟ್ಟಿದ್ದೀನಪ್ಪ. ಫಸ್ಟ್ ಫಸ್ಟ್ ಅಂಗಡಿ ಓಪನ್ ಮಾಡಿದಾಗ ಡೈಲಿ ಇನ್ನೂರು ಇನ್ನೂರು ರೂಪಾಯಿ ತೊಗೊಂಬಂದು ನಾನು ಹುಂಡಿಯಲ್ಲಿ ಹಾಕ್ತಾ ಇದ್ದೆ. ಸೊ ಅದನ್ನು ಕರೆಕ್ಟಾಗಿ ಐದು ಸಾವಿರ ಆದಮೇಲೆ ತೊಗೊಂಡೋಗಿ ಜಿ ಆರ್ ಟಿಗೆ ಕಟ್ತಾ ಇದ್ದೆ. ಮಂತ್ಲಿ ಮಂತ್ಲಿ ಐದೈದು ಸಾವಿರ ಕಟ್ಟಿ ಹತ್ತತ್ರ ಒಂದು ಐವತ್ತೈದು ಸಾವಿರದವರೆಗೂ ಕೂಡಿಟ್ಟಿದ್ದೆ. ಆ ರೀತಿ ಮಾಡಿ ಜುಮ್ಕ ಮತ್ತು ಇನ್ನೂ ಏನೇನೋ ತೊಗೊಂಡಿದ್ದೆ. ಸೊ ಆ ಥರ ಎಲ್ಲ ಒಂದು ಕಡೆ ಸೇವ್ ಆಗ್ತಿದ್ರೆ ಏನೋ ಒಂಥರ ಖುಷಿ, ಹೆಣ್ಮಕ್ಳಿದ್ದಾರಪ್ಪ ಏನಾದರೂ ಮಾಡಬೇಕು ಅವ್ರಿಗೆ. ಸೊ ಇಷ್ಟು ಓಕೆ. ಇನ್ನು ಇಷ್ಟು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಕಮೆಂಟ್ ಬಗ್ಗೆ ಹೇಳಬೇಕಾಗಿತ್ತಪ್ಪ. ಏನಪ್ಪ ಅಂದರೆ, ಇಂಟರ್ಮಿಟಿಂಗ್ ಫಾಸ್ಟಿಂಗಲ್ಲಿ ಕಷಾಯ ಅದು ತೊಗೊಂಬೋದ, ಜಸ್ಟ್ ಇವಾಗ ತಾನೇ ನೋಡಿದೆ ನಾವು ಒಂದು ಕಮೆಂಟ್ನ, ತೊಗೊಬೋದಾ ಅಂತ ಕೇಳಿದ್ದೀರಾ. ತಗೋಬೋದು. ಏನು ಗೊತ್ತಾ, ಇನ್ ಇಂಟರ್ಮಿಟಿಂಗ್ ಫಾಸ್ಟಿಂಗ್ ಅಂದರೆ ಸಿಕ್ಸ್ಟೀನ್ ಅವರ್ ಫಾಸ್ಟಿಂಗ್ ಇದ್ದು ಏಯ್ಟ್ ಅವರು ಊಟ ತಗೊಳ್ಳೋ ಅಂಥದ್ದು. ಸೊ ಇವಾಗ ಸಿಕ್ಸ್ಟೀನ್ ಅವರ್ ಏನಿದೆ ಅದು ಕಂಪ್ಲೀಟ್ ಆದಮೇಲೆ ನೀವು ಆರಾಮಾಗಿ ತಗೋಬೋದು. ಇವಾಗ ಐದು ಗಂಟೆಗೆ ಊಟ ತೊಗೊಂಡಿದ್ದೀರಾ, ಐದು ಗಂಟೆಯಿಂದ ಬೆಳಗ್ಗೆ, ಇವಾಗ ನನ್ನ ಸಾಯಂಕಾಲ ಐದು ಗಂಟೆಯಿಂದ ಹಿಡಿದು ಬೆಳಗ್ಗೆ ಐದು ಗಂಟೆವರೆಗೂ ಎಷ್ಟು ಹತ್ತು ಗಂಟೆ ಆಗುತ್ತಲ್ವಾ, ಹತ್ತು ಅವರು ಹತ್ತು ಅವರು. ಆಮೇಲೆ ಆರು ಏಳು ಎಂಟು ಒಂಬತ್ತು ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಅಂದರೆ ಹನ್ನೊಂದು ಗಂಟೆಗೆ ನೀವು ಊಟ ತೊಗೋಬೇಕು. ಐದು ಇವಾಗ ನಾನು ಹೆಂಗೆ ಮಾಡ್ತಾ ಇದ್ದೀನಿ, ಐದು ಗಂಟೆಗೆ ಊಟ ತೊಗೊಂಡು ಮತ್ತು ನಾನು ಹನ್ನೊಂದು ಗಂಟೆಗೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಊಟ ತೊಗೊಳ್ತಾ ಇದ್ದೀನಿ ಅಲ್ವಾ. ಸೊ ಅದೇ ಥರನೇ ಅಲ್ಲಿ ಯಾವುದೇ ರೀತಿಯಾದಂತಹ ಫುಡ್ ಆಗಿರಲಿ, ಲಿಕ್ವಿಡ್ ರೀತಿ ಜ್ಯೂಸ್ ಆಗಿರಲಿ, ಏನು ಏನೇನು ತೊಗೋಬಾರ್ದಪ್ಪ. ಜಸ್ಟ್ ನೀರು ಮಾತ್ರ ಅಷ್ಟೇ ಕುಡಿಬೇಕು. ನೀವು ಒನ್ಸ್ ಏನಾದರೂ ಕಷಾಯನೋ ಅಥವಾ ಏನಾದರೂ ಡಿಟಾಕ್ಸ್ ಡ್ರಿಂಕೋ ಏನಾದರೂ ತೊಗೊಂಡಿದ್ದೀರಾ ಅಂದರೆ ಸೊ ಫಾಸ್ಟಿಂಗ್ ಅಲ್ಲಿಗೆ ಬ್ರೇಕ್ ಆಗುತ್ತೆ, ಓಕೆನಾ. ಸೊ ಫಾಸ್ಟಿಂಗಲ್ಲೇ ಇದಾಗುತ್ತೆ. ಸೊ ಅದು ನಮ್ಮ ದೇಹಕ್ಕೆ ಹೋಗಿದ ತಕ್ಷಣ ಸೊ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಅದು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಅದೇನು ಫಾಸ್ಟ್ ಒಂದು ಫ್ಯಾಟ್ ಅನ್ನೋದನ್ನು ಬರ್ನ್ ಮಾಡ್ತಾ ಇರುತ್ತೆ. ಸೊ ಒಳಗಡೆ ನಾವೇನಾದರೂ ಕಳಿಸಿದ ತಕ್ಷಣ ಸೊ ಒಂದು ಫ್ಯಾಟ್ ಬರ್ನ್ ಮಾಡೋದು ಬಿಟ್ಟು ಇದನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಬರುತ್ತೆ, ಓಕೆನಾ. ಸೊ ಅದಕ್ಕೋಸ್ಕರ ಆದಷ್ಟು ಇನ್ನೇನು ಇನ್ನೊಂದು ಎರಡು ಅವರ್ಗೆ ಊಟ ಮಾಡ್ತೀನಿ ಅನ್ನೋ ಟೈಮ್ಗೆ ನೀವು ಒಂದು ಡಿಟಾಕ್ಸ್ ಡ್ರಿಂಕನ್ನು ಅಥವಾ ಒಂದು ಕಷಾಯನ ತಗೋಬೋದು, ಓಕೆನಾ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi Sadhana vlogs Kannada channel ನೋಡ್ತಾ ಇರಿ. Thank you, thank you for watching. Bye bye.